ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ವಿಧಾನಸಭಾ ಅಧಿವೇಶನದಲ್ಲಿ ನಮ್ಮನ್ನ ಅಮಾನತು ಮಾಡಿರುವುದು ಖಂಡನೀಯ ಎಂದು ತುಮಕೂರಿನಲ್ಲಿ ಶಾಸಕ ಸುರೇಶ್ ಗೌಡ ಆಕ್ರೋಶ ಹೊರಹಾಕಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ವಿಧಾನಸಭಾ ಅಧಿವೇಶನದಲ್ಲಿ ಕೆಎನ್ ರಾಜಣ್ಣ ಅವರು ನನ್ನ ಮೇಲೆ ಹನಿ ಟ್ರ್ಯಾಪ್ ಆಗಿತ್ತು ಎಂದು ಆರೋಪಿಸಿದರು. ರಾಜಣ್ಣನವರ ರಕ್ಷಣೆಗೆ ಸರ್ಕಾರವಾಗಲಿ ಸಿಎಂ ಸಿದ್ದರಾಮಯ್ಯನವರಾಗಲಿ ಬರೆದಿರುವುದು ದುರದೃಷ್ಟಕರ. ಈ ವಿಚಾರವನ್ನ ಸೊಮೋಟೋ ಕೇಸ್ ದಾಖಲಿಸಿ ತನಿಖೆ ನಡೆಸುವಂತೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸರ್ಕಾರಕ್ಕೆ ಆಗ್ರಹಿಸಿದರು.
ಪತ್ರಿಕಾಗೋಷ್ಠಿ ಕರೆದಿದ್ದೇನಪ್ಪ ಅಂತ ಹೇಳಿದ್ರೆ, ವಿಧಾನಸಭೆಯಲ್ಲಿ ನಡೆದಂಥ ಅಧಿವೇಶನದಲ್ಲಿ ಎರಡು ಬಹಳ ಪ್ರಮುಖ ವಿಷಯಗಳನ್ನು ನಿಮ್ಮ ಮುಂದೆ ಹೇಳೋದಕ್ಕೆ ನಾನು ಕರೆದಿದ್ದೇನೆ. ವಿಧಾನಸಭಾ ಅಧಿವೇಶನದಲ್ಲಿ ತುಮಕೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ನಮ್ಮ ಗೌರವಾನ್ವಿತ ಹಿರಿಯ ರಾಜಕಾರಣಿಗಳಾದಂಥ KN Rajanna ಸಾಹೇಬರು ಒಂದು ಆರೋಪವನ್ನು ಸದನದಲ್ಲಿ ಮಾಡ್ತಾರೆ. ಅವರು ತುಮಕೂರು ಜಿಲ್ಲೆಯ ಹಿರಿಯ ರಾಜಕಾರಣಿಗಳು ಹೌದು, ಸಚಿವರು ಕೂಡ ಹೌದು. ಅವರು ಒಂದು ಅಸೆಂಬ್ಲಿಯಲ್ಲಿ ನಿಂತು ನನ್ನ ಮೇಲೆ ಹನಿ ಟ್ರ್ಯಾಪ್ ಆಗುವಂಥ ಪ್ರಯತ್ನ ಆಗಿತ್ತು 2 ಬಾರಿ ಅಂತೇಳಿ ಸುಮಾರು 3 ತಿಂಗಳಿಂದ ನಡೆದಿತ್ತು. ಇದರ ಬಗ್ಗೆ ತನಿಖೆ ಆಗಬೇಕು ಅಂತೇಳಿ ವಿಧಾನಸೌಧದಲ್ಲಿ ಎಲ್ಲರ 224 ಶಾಸಕರ ಎದುರುಗಡೆ ಒಂದು ಆರೋಪವನ್ನು ಮಾಡ್ತಾರೆ. ಒಂದು ರಾಜ್ಯ ಸರ್ಕಾರದ ಸಚಿವರಾಗಿರುವಂಥವ್ರ ಪರಿಸ್ಥಿತಿ, ಒಬ್ಬರು ಮುಖ್ಯಮಂತ್ರಿಗೆ ಆಪ್ತರಾಗಿರುವಂಥ ಪರಿಸ್ಥಿತಿ, ಆಪ್ತರಾಗಿರುವಂಥವ್ರು ಪರಿಪರಿಯಾಗಿ ಬೇಡ್ಕೊಳ್ಳುವಂಥ ಪರಿಸ್ಥಿತಿ ಕಾಂಗ್ರೆಸ್ ಸರ್ಕಾರದಲ್ಲಿ ಬಂದಿದೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರ ಇಡೀ ರಾಜ್ಯದಲ್ಲಿ 1989 ಆದಮೇಲೆ ಅತ್ಯಂತ ಹೆಚ್ಚಿನ ಸ್ಥಾನವನ್ನು ಈ ರಾಜ್ಯದಲ್ಲಿ ಅವ್ರಿಗೆ ಕೊಟ್ಟಿದ್ದಾರೆ. 139 + 1, ಸುಮಾರು 140 ಸ್ಥಾನವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಈ ರಾಜ್ಯದಲ್ಲಿ ಒಳ್ಳೆಯ ಆಡಳಿತ ನಡೆಸಿ ಅಂತ ಕೊಟ್ಟಿದ್ದಾರೆ. ಆದರೆ ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಏನಾಗಿದೆ, ಏನು ನಡೀತಾ ಇದೆ? ಅವತ್ತಿನ ಘಟನೆ ಹೇಗಿತ್ತಪ್ಪ ಅಂತ ಹೇಳಿದ್ರೆ, ಒಬ್ಬರು ಸಚಿವರು ಬರ್ತಾರೆ ಸ್ಪೀಕರ್ ಹತ್ರ, ಇವತ್ತು ನಮ್ಮನ್ನೆಲ್ಲ ಅಮಾನತ್ ಮಾಡಿದ್ದಾರೆ. ನಾನು ಅದನ್ನ ಕೂಡ ಖಂಡಿಸ್ತೇನೆ. ಏನಾಯಿತು ಅಂತ ಹೇಳಿದ್ರೆ, ಅಸೆಂಬ್ಲಿಯಲ್ಲಿ ಫಸ್ಟ್ ಒಬ್ಬರು ಸಚಿವರು ಬರ್ತಾರೆ ಸ್ಪೀಕರ್ ಹತ್ರ, ಮಧ್ಯಾಹ್ನ ಬಂದು ಮಾತಾಡ್ತಾರೆ, ಅವರೇನೋ ಹೇಳ್ತಾರೆ. ಪುನಃ ತಿರ್ಗಾ ಬರ್ತಾರೆ ಎರಡನೇ ಬಾರಿ ಸ್ಪೀಕರ್ಗೆ. ಮೂರನೇ ಬಾರಿ ಬಂದಾಗ ಅವರೇನೋ ಹೇಳ್ತಾರೆ ಕಿವಿಲಿ, ಅಲ್ಲಿ ಹೋಗ್ತಾರೆ, ಅಲ್ಲಿ ಮಾತಾಡ್ಕೊಳ್ತಾರೆ. ಅದಾದ್ಮೇಲೆ ಒಂದು ಯತ್ನಾಳವರು ಭಾಷಣ ಮಾಡ್ತಿರ್ತಾರೆ ಬಡ್ಜೆಟ್ ಬಂದ ಮೇಲ್ಗಡೆ. ನಾನು ನೋಡ್ತಾ ಇರ್ತೀನಿ ಅಸೆಂಬ್ಲಿಲಿ ಏನು ನಡೀತಿದೆ ಅಂತ ಹೇಳ್ಬಿಟ್ಟು. ಭಾಳ, ಯಾಕೆಂದ್ರೆ ಅಸೆಂಬ್ಲಿ ಅಂದ್ರೆ ಅದು ಬಹಳ ಪಾವಿತ್ರತೆ ಇರುವಂಥ ದೇವಸ್ಥಾನ, ಪ್ರಜಾಪ್ರಭುತ್ವ ದೇವಸ್ಥಾನ.
ಆ ಸಂದರ್ಭದಲ್ಲಿ ಒಂದು ಚೀಟಿ ಬರುತ್ತೆ ಯತ್ನಾಳ್ ಅವ್ರ ಕೈಯಲ್ಲಿ. ಬಂದ ತಕ್ಷಣ ಅವ್ರು ಎದ್ದು ರೈಸ್ ಮಾಡ್ತಾರೆ. ಅಂದರೆ ಅಲ್ಲಿರುವಂಥ ಸಚಿವರೇ ಬಂದು ವಿರೋಧ ಪಕ್ಷದ ಒಬ್ಬ ನಮ್ಮ ಸದಸ್ಯರಿಗೆ ಹೇಳಿ ಆ ವಿಷಯವನ್ನು ಪ್ರಸ್ತಾಪ ಮಾಡುವಂಥದ್ದು. ಆ ಪ್ರಸ್ತಾಪ ಮಾಡಿದಂಥ ಸಂದರ್ಭದಲ್ಲಿ ಸ್ಪೀಕರ್ ಅವರು ಒಂದು ರೂಲಿಂಗ್ ಪಾರ್ಟಿಯಲ್ಲಿ ಇರುವಂಥ ಒಬ್ಬ ಸಚಿವರು, ಅವರಿಗೆ ಮುಖ್ಯಮಂತ್ರಿಗಳಿರ್ತಾರೆ, ಕ್ಯಾಬಿನೆಟ್ ಇರುತ್ತೆ, ತನಗಾಗಿರುವಂಥದ್ದನ್ನ ಹೇಳೋದಕ್ಕೆ ಸರ್ಕಾರ ಇರುತ್ತೆ, ಹೋಮ್ ಮಿನಿಸ್ಟರ್ ಇರ್ತಾರೆ, ಅವ್ರದೇ ಸರ್ಕಾರ, ಅಲ್ಲಿ ಹೇಳಿ ಅದನ್ನು ಬಗೆಹರಿಸ್ಕೋಬೋದಾಯಿತು. ಆದರೆ ಮುಖ್ಯಮಂತ್ರಿಗಳು ಕೂಡ ರಾಜಣ್ಣವ್ರ ರಕ್ಷಣೆಗೆ ಬಂದಿಲ್ಲ ಅನ್ನೋದನ್ನ ಮೇಲ್ನೋಟಕ್ಕೆ ಇದು ಕಾಣುತ್ತೆ. ಯಾಕೆಂದ್ರೆ ಇವತ್ತು ಏನಾದರೂ ಹನಿ ಟ್ರಾಪ್ ಮತ್ತೊಂದು ಇವತ್ತು ರಾಜಣ್ಣವ್ರಿಗೆ ಕಷ್ಟ ಬಂದಿದೆ ಅಂತ ಹೇಳಿದ್ರೆ because of Siddaramaiah. ಯಾಕೆ
ಶಿಕ್ಷಣದ ಜೊತೆಗೆ ಕಾನೂನು ಅರಿವು ಪ್ರತಿಯೊಬ್ಬರಿಗೂ ಬಹಳ ಮುಖ್ಯ. ಕಾನೂನು ಅರಿವಿದ್ದರೆ ಬೇರೆಯವರು ನಮಗೆ ಮೋಸ ಮಾಡಲು ಸಾಧ್ಯವಿಲ್ಲ ಎಂದು ಶಿರಾ ಹಿರಿಯ ಸಿವಿಲ್ ನ್ಯಾಯಾಧೀಶೆ ಗೀತಾಂಜಲಿ ತಿಳಿಸಿದ್ದಾರೆ. ಶಿರಾ ನಗರದ ಸರ್ಕಾರಿ ಕನ್ನಡ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ತಾಲೂಕು ಸೇವೆಗಳ ಸಮಿತಿ, ಮಧುಗಿರಿ ಶೈಕ್ಷಣಿಕ ಜಿಲ್ಲೆ ವತಿಯಿಂದ ಏರ್ಪಡಿಸಲಾಗಿದ್ದ ಹದಿಹರೆಯದವರಿಗೆ ಆರೋಗ್ಯ ರಕ್ಷಣೆ ಮತ್ತು ಕಾನೂನು ಜಾಗೃತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, 18 ವರ್ಷ ಒಳಗಿನ ಹೆಣ್ಣು ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ ತಡೆಗಟ್ಟಲು ಸರ್ಕಾರ ಪೋಕ್ಸೋ ಕಾಯ್ದೆ ಜಾರಿಗೆ ತಂದಿದೆ. ನಿಮಗೆ ಯಾರಿಂದಲಾದರೂ ಲೈಂಗಿಕ ಕಿರುಕುಳ ಉಂಟಾದರೆ ಭಯಪಡದೆ ದೂರು ನೀಡಿದರೆ ಆ ವ್ಯಕ್ತಿ ಇನ್ನೊಬ್ಬರ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸುವುದನ್ನ ನಾವು ತಡೆಗಟ್ಟಬಹುದು ಎಂದರು.
ಸಾಮಾನ್ಯವಾಗಿ ಈ ಸೆಕ್ಷುಯಲ್ ಅಬ್ಯೂಸ್ ಅಂದ್ರೆ ಲೈಂಗಿಕ ದೌರ್ಜನ್ಯ ಮತ್ತೆ ಲೈಂಗಿಕವಾದ ಒಂದು ತೊಂದರೆಗೊಳಗಾಗಿರುವಂತಹ ಮಕ್ಕಳುಗಳು ಅಂದ್ರೆ ಲೈಂಗಿಕ ದೌರ್ಜನ್ಯ ಅಥವಾ ಲೈಂಗಿಕ ಕಿರುಕುಳ ಅಂತಂದ್ರೆ ಏನು ಅಂತ ಅಂದ್ರೆ ಅವರ ಎದೆ ಭಾಗವನ್ನ ಮುಟ್ಟೋದು, ಆಮೇಲೆ ತುಟಿಗಳನ್ನ ಮುಟ್ಟೋದು, ಮತ್ತೆ ಅವರ ಮರ್ಮಾಂಗಗಳನ್ನ ಮುಟ್ಟೋದು, ಇದೆಲ್ಲಾ ಕೂಡ ಒಂದು ಶಿಕ್ಷೆಯ ವಿಚಾರ ಆಗಿರುತ್ತೆ. ಅದನ್ನ ನೀವ್ ಯಾರಾದ್ರೂನು ನಿಮ್ಗೆ ಮುಟ್ಟಿದಲ್ಲಿ ಅಥವಾ ಹೇಳಿದಲ್ಲಿ ಅದನ್ನ ಇಮಿಡಿಯೇಟ್ ನೀವು ಸಂಬಂಧಿತ ನಿಮ್ಮ ತಂದೆ ತಾಯಿ ಅಥವಾ ಪೋಷಕರು ನಿಮ್ಮ ಶಾಲೆ ಶಿಕ್ಷಕರಿಗೆ ತಿಳಿಸಿದ್ರೆ ಅವ್ರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಬೋದು. ಮತ್ತೆ ಶಾಲೆಯಲ್ಲಿ ಮತ್ತೆ ಪೋಷಕರು ಇದನ್ನ ಹೇಗ್, ಕೆಲವು ಮಕ್ಕಳು ತುಂಬಾ ಹೆದ್ರು ಬಿಟ್ಟಿರ್ತಾರೆ, ಇದನ್ನ ಹೆಂಗೆ ಕಂಡುಹಿಡಿಯೋದು ಅಂತಂದ್ರೆ ಅಂತಹ ಮಕ್ಕಳು ಒಂಟಿಯಾಗಿರ್ಲಿಕ್ಕೆ ಇಚ್ಛೆ ಪಡ್ತಾರೆ, ಸದಾ ಮಂಕಾಗಿರ್ತಾರೆ, ಮತ್ತೆ ಅವರು ಹಾಸಿಗೆಯಲ್ಲಿ ಮೂತ್ರ ಮಾಡ್ಕೊಳ್ತಾರೆ, ಬೆಡ್ ವೆಟ್ಟಿಂಗ್ ಹೇಳ್ತೀವಿ ಅದನ್ನ. ಮತ್ತೆ ಆ ಮಕ್ಕಳು ತುಂಬಾ ಅಗ್ರೆಸಿವ್ ಆಗಿ ಬಿಹೇವ್ ಮಾಡ್ತಾರೆ. ಒಂದೊಂದ್ಸಲ ಯಾರಾದ್ರೂ ಅವ್ರನ್ನ ಮಾತಾಡ್ಸ್ಲಿಕ್ ಹೋದ್ರೆ ಅಥವಾ ಪ್ರೀತಿಯಿಂದ ಮುಟ್ಲಿಕ್ ಹೋದ್ರುನು ಹೆದರ್ಕೊಂಡು ಅಗ್ರೆಸಿವ್ ಆಗಿ ಬಿಹೇವ್ ಮಾಡ್ತಾರೆ. ಅಂತ ಒಂದು ಯಾವ ಲಕ್ಷಣ ಇದೆ ಆ ಮಕ್ಳಿಗೆ. ಮತ್ತೆ ಅವರು ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಅಂದ್ರೆ ಅವ್ರು ಮೂತ್ರ ಹೋಗ್ಬೇಕಾದ್ರೆ ಉರಿ ಆಗ್ಬೋದು, ಆತರ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಅದನ್ನ ತಂದೆ ತಾಯಿ ಮತ್ತೆ ಪೋಷಕರು ಅದನ್ನ ಗಮನಿಸಿದ್ ಆ ಮಕ್ಕಳನ್ನ ಸಮಾಧಾನವಾಗಿ ಕೇಳ್ಬೇಕು ಕೂರ್ಸ್ಕೊಂಡು. ಮತ್ತೆ ಅವ್ರ ಬಿಹೇವಿಯರ್ಸ್ ಕೂಡ ಚೇಂಜ್ ಆಗಿರುತ್ತೆ. ಮತ್ತೆ ಅವರಿಗೆ ಸ್ಲೀಪ್ ಡಿಸಾರ್ಡರ್ ಇರುತ್ತೆ, ಸರಿಯಾಗಿ ನಿದ್ರೆ ಮಾಡಕ್ಕಾಗಲ್ಲ. ಆ ಒಂದು ಘಟನೆಯಿಂದ ಮಕ್ಕಳು ಎಷ್ಟು ಹೆದರಿರ್ತಾರೆ ಅಂತಂದ್ರೆ, ಅವ್ರನ್ನ ಕೆಟ್ಟ ಕೆಟ್ಟದಾಗಿ ಅವ್ರನ್ನ ಬಳಸ್ಕೊಳ್ಳೋದ್ರಿಂದ ಎಷ್ಟು ಹೆದರಿರ್ತಾರೆ ಅಂತಂದ್ರೆ ಅವ್ರು ಸರಿಯಾಗಿ ನಿದ್ರೆ ಮಾಡಕ್ಕಾಗಿರಲ್ಲ ಅಂತ ಒಂದು ಇದಾಗಿರುತ್ತೆ. ಮತ್ತೆ ಡಿಪ್ರೆಷನ್, ಸರಿಯಾಗಿ ಊಟ ಮಾಡಲ್ಲ, ಮತ್ತೆ ಶಾಲೆಯಲ್ಲಿ ಯಾವುದೇ ಒಂದು ಆಸಕ್ತಿ ತೋರ್ಸಲ್ಲ, ಒಂದು ಚಟುವಟಿಕೆಯಲ್ಲಿ ಭಾಗವಹಿಸಲ್ಲ.
ರಾಜ್ಯದಾದ್ಯಂತ ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆಯುತ್ತಿದೆ. ಮಾರ್ಚ್ 21ರಂದು ಕೊರಟಗೆರೆ ತಾಲೂಕಿನಲ್ಲಿ ನಡೆದ ಪ್ರಥಮ ಭಾಷೆ ಕನ್ನಡ ಪರೀಕ್ಷೆಗೆ ಬರೋಬ್ಬರಿ 56 ಜನ ವಿದ್ಯಾರ್ಥಿಗಳು ಗೈರಾಗಿದ್ದು ಹಲವು ಪ್ರಶ್ನೆ ಹುಟ್ಟಿಕೊಂಡಿದೆ. ಕೊರಟಗೆರೆ ತಾಲೂಕಿನ ಪ್ರಥಮ ಭಾಷೆ ಕನ್ನಡ ಪರೀಕ್ಷೆಗೆ ಬರೋಬ್ಬರಿ 56 ಜನ ವಿದ್ಯಾರ್ಥಿಗಳು ಗೈರಾಗಿದ್ದಾರೆ. ತಾಲೂಕಿನ 9 ಪರೀಕ್ಷಾ ಕೇಂದ್ರಗಳಲ್ಲಿ ನಡೆದಿರುವ ಕನ್ನಡ ಭಾಷೆಯ ಪರೀಕ್ಷೆಗೆ ಗೈರಾದ ವಿದ್ಯಾರ್ಥಿಗಳು ಶಾಲೆಗೆ ಬರುತ್ತಿದ್ದರೆ ಅಥವಾ ಇಲ್ಲವೇ, ಏಕೆ ಅನ್ನೋ ಪ್ರಶ್ನೆ ಉದ್ಭವವಾಗುತ್ತದೆ. ಇನ್ನು ಈ 56 ವಿದ್ಯಾರ್ಥಿಗಳು ಕನ್ನಡ ಪರೀಕ್ಷೆಗೆ ಗೈರಾದ ಕಾರಣ ಕೇಳಿದ್ರೆ ಕೊರಟಗೆರೆಯ ಶಿಕ್ಷಣ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳು ಮಾಹಿತಿ ನೀಡದಿರಲು ಕಾರಣವೇನು? 2025ರ ಎಸ್ಎಸ್ಎಲ್ಸಿ ಪರೀಕ್ಷೆಗೆ 9 ಪರೀಕ್ಷಾ ಕೇಂದ್ರಗಳಲ್ಲಿ 2197 ಜನ ವಿದ್ಯಾರ್ಥಿಗಳು ಪರೀಕ್ಷೆಗೆ ನೋಂದಣಿ ಪಡೆದಿದ್ದಾರೆ. ಆದರೆ 56 ಮಕ್ಕಳು ಗೈರಾಗಲು ಕಾರಣವೇನು ಗೊತ್ತಿರುವಂತೆ ಶಿಕ್ಷಣ ಇಲಾಖೆಗೆ. ಪರೀಕ್ಷೆಗೆ ಗೈರಾದ 56 ವಿದ್ಯಾರ್ಥಿಗಳಲ್ಲಿ ಖಾಸಗಿ ಅಭ್ಯರ್ಥಿಗಳೆಷ್ಟು, ರಿಪೀಟರ್ಸ್ ಎಷ್ಟು ಮತ್ತು ಪ್ರಸ್ತುತ ಶಾಲೆಗೆ ಬಂದು ನೋಂದಣಿ ಕಾರ್ಡ್ ಪಡೆದು ಪರೀಕ್ಷೆಗೆ ಎಷ್ಟು ಜನ ಬಂದಿಲ್ಲ, ಏಕೆ ಬಂದಿಲ್ಲ ಎಂಬುದರ ಕಾರಣ ಹುಡುಕುವ ಪ್ರಯತ್ನವನ್ನೇ ಶಿಕ್ಷಣ ಇಲಾಖೆ ಮಾಡಿಲ್ಲ. ಕೊರಟಗೆರೆ ಪಟ್ಟಣದ ಜೂನಿಯರ್ ಕಾಲೇಜು ಪ್ರೌಢಶಾಲೆ, ತುಂಬಾಡಿ ಶಿವಾನಂದ ಪ್ರೌಢಶಾಲೆ, ತೋವಿನಕೆರೆಯ ಜ್ಯೋತಿ ಗ್ರಾಮಾಂತರ ಪ್ರೌಢಶಾಲೆ, ಸಂದ್ರ ಕಾಲೋನಿಯ ಕೆಪಿಎಸ್ ಶಾಲೆ, ಬಸವೇಶ್ವರ ಕೇಂದ್ರೀಯ ಕಾಲೇಜು, ಮಹಾಲಕ್ಷ್ಮಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ, ಹೊಳವನಹಳ್ಳಿ ಕೆಪಿಎಸ್ ಮತ್ತು ಅಕ್ಕಿರಾಂಪುರ ಪ್ರೌಢಶಾಲೆಯ ಪರೀಕ್ಷಾ ಕೇಂದ್ರದಲ್ಲಿ ಪರೀಕ್ಷೆ ನಡೆದಿದೆ. ಕನ್ನಡ ಪರೀಕ್ಷೆಗೆ ಗೈರಾದ ವಿದ್ಯಾರ್ಥಿಗಳ ಮಾಹಿತಿ ಕಲೆ ಹಾಕಿ ಅವರನ್ನ ಸೋಮವಾರ ನಡೆಯುವ ಗಣಿತ ಪರೀಕ್ಷೆಗೆ ಮತ್ತೆ ಕರೆತರುತ್ತಾರಾ ಶಿಕ್ಷಣ ಇಲಾಖೆ ಅಥವಾ ನಮಗೂ ಗೈರಾದವರಿಗೂ ಸಂಬಂಧವಿಲ್ಲ ಎಂದು ಸುಮ್ಮನಾಗ್ತಾರಾ ಕಾದು ನೋಡಬೇಕಿದೆ. ವಾರಣಾಸಿಯ ಗಂಗಾ ಆರತಿ ಮಾದರಿಯಲ್ಲಿ ಇದೇ ಮೊದಲ ಬಾರಿಗೆ ಬೆಂಗಳೂರಿನಲ್ಲಿ ಕಾವೇರಿ ಆರತಿ ನಡೆಯಿತು. ವಿಶ್ವ ಜಲದಿನದ ಅಂಗವಾಗಿ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ, ಜಲಸಂಪನ್ಮೂಲ ಹಾಗೂ ನೀರಾವರಿ ಇಲಾಖೆಯಿಂದ ಮಲ್ಲೇಶ್ವರದ ಸ್ಯಾಂಕಿ ಕೆರೆ ಆವರಣದಲ್ಲಿ ಇದೇ ಮೊದಲ ಬಾರಿಗೆ ನಡೆಯುತ್ತಿರುವ ಕಾವೇರಿ ಆರತಿ ಕಾರ್ಯಕ್ರಮಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಚಾಲನೆ ನೀಡಿದರು. ಭಾಗಮಂಡಲದಿಂದ ತಂದ ಕಾವೇರಿ ಜಲಕ್ಕೆ ವಿಶೇಷ ಪೂಜೆ ಮಾಡಲಾಯಿತು.
ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತೆ ನಮಃ.
ದುರ್ಗೆ ಜಯಮುಖೆ ಚೈವ ಗೌರಾ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ಶಕ್ತಿ ರೂಪೇಣ ಸಮಸ್ಥಿತ.
ಯಾ ದೇವಿ ಸರ್ವಭೂತೇಷು ರೂಪೇಣ ಸಂಸ್ಥಿತಾ ನಮಸ್ತಸ್ಮೈ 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 ನಮೋ ನಮಃ.
ಯಾ ದೇವಿ
ಯಾ ದೇವಿ ಸರ್ವಭೂತೇಷು ರೂಪೇಣ ಸಂಸ್ಥಿತಾ ಸರ್ವ ರೀತಿಯಲ್ಲೂ ಸಂಪನ್ನಳಾಗಿ ನಾಡಿಗೆ ಸಮೃದ್ಧಿಯನ್ನ ತರಲಿ, ಸಂಭ್ರಮವನ್ನ ತರಲಿ.
ರೂಪೇಣ ಸಮಸ್ಥಿತ ನಮಸ್ತೆ.
ಬಿಜೆಪಿಯ 18 ಶಾಸಕರನ್ನ ಸಸ್ಪೆಂಡ್ ಮಾಡಿದ ಬಳಿಕ ಸ್ಪೀಕರ್ ಯುಟಿ ಖಾದರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಬಜೆಟ್ ಅಧಿವೇಶನ ಬಹಳ ಚೆನ್ನಾಗಿ ನಡೆಯಿತು. 80ಕ್ಕೂ ಹೆಚ್ಚು ಸದಸ್ಯರು ಚರ್ಚೆಯಲ್ಲಿ ಭಾಗವಹಿಸಿದರು. ಆದರೆ ಕೊನೆಯಲ್ಲಿ ನಡೆದ ಘಟನೆ ಅತ್ಯಂತ ವಿಷಾದಕರ ಎಂದು ಬೇಸರ ವ್ಯಕ್ತಪಡಿಸಿದರು. ತಾನು ಸಭಾಧ್ಯಕ್ಷನಾಗಿ ಸಂವಿಧಾನದ ಪರ ನಿಂತಿದ್ದೇನೆ ಮತ್ತು ಅದರ ಆಶಯದಂತೆ ನಡೆದುಕೊಂಡಿದ್ದೇನೆ. ಉಳಿದಂತೆ ಆಡಳಿತ ಮತ್ತು ವಿರೋಧ ಪಕ್ಷಗಳ ನಡುವೆ ಆರೋಪ ಪ್ರತ್ಯಾರೋಪ ಸಾಮಾನ್ಯ ಎಂದು ಹೇಳಿದರು.
See, I have stood by the Constitution. When the chair of the Constitution is respected, it's my duty to take, to maintain the respect of the Constitution. And the allegation made by the parties regarding the injustice, justice, the people of Karnataka and the people of the nation are more knowledgeable, more aware. They have seen what is justice. And I'm sure that they will decide on that. So I said, what can I do on that? I have stood by the Constitution. I have done my work. Yes, that's what I said. It's if the people of Karnataka and the nation who have seen this, they will discern that what the behavior that legislators have done and what in respect the constitutional chair. And it's my duty to be stand by the Constitution.
Sir, you were there, duty of the chair?
Yes, they have come there. I kept quiet. We passed the bill. They can't just they can have a protest, but they can't come and see that at any cost will prevent that the financial bill coming up only. And it's my duty to pass the financial bill. I have passed my financial bill at that time. Next, I have to be by the Constitution, what respect they have shown. This I have done my duty. Regarding their allegation, the people of Karnataka will decide on that.
ನ್ಯಾಯಕ್ಕಾಗಿ ಆಗ್ರಹಿಸಿದ ಶಾಸಕರನ್ನ ಅಮಾನತು ಮಾಡಿರುವುದು ಖಂಡನೀಯ. ಇದು ಕಾಂಗ್ರೆಸ್ನವರ ದುರುಳ ನೀತಿ ಎಂದು ಆರ್ ಅಶೋಕ್ ಆಕ್ರೋಶ ಹೊರಹಾಕಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸದನದಲ್ಲಿ ಸಚಿವ ರಾಜಣ್ಣ ಹನಿಟ್ರಾಪ್ ಆಗಿದೆ ಎಂದಾಗ ಕಾಂಗ್ರೆಸ್ನವರು ಇತರೆ ಸಚಿವರಿಗೆ ಸಿಎಂಗೆ ಅದು ಅಶ್ಲೀಲ ಎಂದು ಅನ್ನಿಸಲೇ ಇಲ್ಲ. ಹಿಂದೆ ಶಾಸಕರು ಮೊಬೈಲ್ ನೋಡಿದ್ದಕ್ಕೆ ಕಾಂಗ್ರೆಸ್ನವರು ಎದ್ದು ಕುಣಿದಿದ್ದರು. ಹನಿಟ್ರಾಪ್ ಆಗಿರುವುದು ತಮ್ಮ ಪಕ್ಷದ ನಾಯಕರಿಂದಲೇ ಎಂದು ಆರೋಪಿಸಿದ್ದಾರೆ.
ಪ್ರಜಾಪ್ರಭುತ್ವದ ಉಳಿವಿಗೆ ಮತ್ತು ಸದನದ ಗೌರವ ಉಳಿವಿಗೆ ಮಾಡಿರ್ತಕ್ಕಂಥ ಹೋರಾಟ ಇದೇನು. ಅವ್ರ ಸಂಬಳ ಜಾಸ್ತಿ ಮಾಡ್ಕೊಳಕ್ಕೆ, ಅವ್ರಿಗೇನೋ ಫೆಸಿಲಿಟಿ ಕೇಳ್ಕೊಳಕ್ಕೆ ಅಲ್ಲ ಮಾಡಿರೋದು. ಸದನದಲ್ಲಿ ಒಬ್ಬ ಮಂತ್ರಿ ಬಂದು ನನಗೆ ಈ ತರ ನಮ್ಮ ಪಾರ್ಟಿಯವರೇ ಹನಿ ಟ್ರ್ಯಾಪ್ ಮಾಡಿದ್ದಾರೆ ಅಂತ PWD ಮಂತ್ರಿ ಹೇಳಿದ್ದಾರೆ.
ಸದನಕ್ಕೆ ಹೇಳಿರೋದವರು, ಸ್ಪೀಕರ್ಗೆಲ್ಲ ಹೇಳಿರೋದು, ಸದನದ ಆಸ್ತಿ ಅದು. ಒಂದ್ಸರಿ ಮಾತಾಡಿದ್ಮೇಲೆ ಸದನದ ಆಸ್ತಿ, ನಾವು ಅದನ್ನ ಮುಖ್ಯಮಂತ್ರಿಗಳು ಕ್ರಮ ತೆಗೆದುಕೊಳ್ಬೇಕು ಅನ್ನೋ ಆಗ್ರಹವನ್ನ ಮಾಡಿದ್ದೀರಷ್ಟೇ. ಅದೇ ರೀತಿ ಮುಸ್ಲಿಮರ ಮೀಸಲಾತಿ ಏನಿದೆ, ಆ ಮೀಸಲಾತಿ ಸಂವಿಧಾನದ ವಿರೋಧಿ. ಇವೆರಡೂ ವಿಚಾರ ಇಟ್ಕೊಂಡು ನಾವು ಹೋರಾಟ ಮಾಡಿರುವಂಥದ್ದು. ಅವರು ಅವರ ನಡವಳಿಕೆ, ಸ್ಪೀಕರ್ ಅವರ ನಡವಳಿಕೆ ಇಡೀ ನೋಡಿದ್ರೆ ಒಂಥರ ಏನೋ ಒಂಥರ ತೊಗಲಕ್ ದರ್ಬಾರ್ ತರ ಕಾಣಿಸ್ತಾ ಇತ್ತು. ಹಿಟ್ಲರ್ ಸಂಸ್ಕೃತಿಯನ್ನ ನಾವು ನೋಡ್ತಾ ಇದ್ದೀವಿ. ಈ ರೀತಿ ಸ್ಪೀಕರು ಈಗಾಗಲೇ ಅಧ್ಯಕ್ಷರು ಹೇಳಿದ್ರು, ಬನ್ನಿ ಬನ್ನಿ ಬನ್ನಿ, ನಿಂತ್ಕೊಂಡಾಗ ಬನ್ನಿ, ಸೈಡ್ಗೆ ಹೋಗಿ. ಯಾರು ಹೇಳಿದ್ದಾರೆ, ಯಾವ ಸ್ಪೀಕರ್ ಹೇಳಿದ್ದಾರೆ ಹಿಂಗೆ? ಆಕ್ಚುಲಿ ಮಾರ್ಷಲ್ಸ್ ಏನು, ಯಾರೇ ಮೇಲೆ ಬಂದಾಗ ಅಲ್ಲೇ ತಡೀತಾರೆ ಅವ್ರನ್ನ. ಅವ್ರು ತಡೀತಾ ಇದ್ರು ಸ್ಪೀಕರ್, ಬರ್ಲಿ ಬರ್ಲಿ ಅಂತ ಹೇಳಿದ್ರೆ ಯಾರ ಪ್ರಚೋದನೆ? ಸ್ಪೀಕರ್ ಪ್ರಚೋದನೆ ತಾನೇ ಇದರಲ್ಲಿ. ಸ್ಪೀಕರ್ ಪ್ರಚೋದನೆಯಿಂದಾನೇ ಆಗಿರೋದು. ನಾನು ನೇರವಾಗಿ ಆಪಾದನೆ ಮಾಡ್ತಾ ಇದ್ದೀನಿ. ನಾನಿವತ್ತು ಬೆಳಗ್ಗೆನೂ ಕೂಡ ಸ್ಪೀಕರ್ ಜೊತೆ ಮಾತಾಡಿದ್ದೀನಿ. ನಾನು ಮಾತಾಡಿ ಇದು ಸದನಕ್ಕೆ ಗೌರವ ತರುವಂತ ವಿಚಾರ ಅಲ್ಲ ಅಂತ ಹೇಳಿದ್ದೀನಿ ನಾನು. ಇದಕ್ಕಿಂತ ದೊಡ್ಡ ಹೋರಾಟಗಳು ನಡೆದಿದೆ. ಸಿದ್ದರಾಮಯ್ಯನವರೇ ಬೂಟ್ ಕಾಲು ಹಾಕೊಂಡು ಬಾಗಲುಗಳನ್ನೆಲ್ಲ ಒಳಗಡೆ ಒದ್ದಾಕಿದ್ದಾರೆ. ಜಮೀರ್ ಅಹಮದ್ ಸ್ಪೀಕರ್ ಮೇಲೆ ಹಲ್ಲೆ ಮಾಡೋ ಪ್ರಯತ್ನನೂ ಮಾಡಿರೋದು ನಾವು ಸದನದಲ್ಲಿ ನೋಡಿದಿರಿ. ಇಲ್ಲಿ 18 ಜನ ಶಾಸಕರನ್ನ ಪೇಪರ್ ತೂರಿದ್ದಾರೆ ಅಂತೇಳಿ ನೀವು ಅಮಾನತ್ ಮಾಡುವಂಥದ್ದು ಸಂವಿಧಾನ ವಿರೋಧಿ ಅನ್ನೋ ಮಾತನ್ನು ನಾನು ಹೇಳಿದ್ದೀನಿ. ಅದರಲ್ಲಿ ನೀವೇನೇನು ಮೆನ್ಷನ್ ಮಾಡಿದಿರ, ಲೆಟರ್ ಕೊಡಬಾರ್ದು ಈ ತರದ್ದೆಲ್ಲ, ಇದೆಲ್ಲ ನಿಮ್ ಪಕ್ಕಾ ನಿಮ್ಮ ಮನಸ್ಸಲ್ಲಿ, ಕಾಂಗ್ರೆಸ್ ಮನಸ್ಸಲ್ಲಿ ಮತ್ತು ಸ್ಪೀಕರ್ ಅವರು ಪಕ್ಕಾ ದ್ವೇಷ ಅಸೂಯೆ ಇಟ್ಕೊಂಡು ಮಾಡಿರುವಂಥದ್ದು. ಇಲ್ಲ ಅಂದ್ರೆ ಯಾರು ಹಿಂಗ್ ಮಾಡ್ತಾ ಇರಲ್ಲ. ಈ ಅಧಿವೇಶನಕ್ಕೆ ಅಂತ ಹೇಳ್ತಾ ಇದ್ರು. ಅಷ್ಟು ಬಿಟ್ರೆ ಬೇರೆ ಯಾವುದೇ ಫೆಸಿಲಿಟಿಗೆ ಯಾವುದೇ ರೀತಿ ಸಮಸ್ಯೆ ಮಾಡಿರಲಿಲ್ಲ. ಇವತ್ತು ಎರಡನೇ ವಿಚಾರವಾಗಿ ಈ 4% ರಿಸರ್ವೇಶನ್.
ಪ್ಲಾಸ್ಟಿಕ್ ಬಾಟಲಿಗಳನ್ನು ಎಲ್ಲೆಂದರಲ್ಲಿ ಎಸೆಯುವುದಕ್ಕೆ ಕಡಿವಾಣ ಹಾಕಲು ಮುಂದಾಗಿರುವ ಸಚಿವ ಈಶ್ವರ್ ಖಂಡ್ರೆ, ಬಾಟಲಿ ಮಾರುವ ಮಳಿಗೆಗಳು ಕಡ್ಡಾಯವಾಗಿ ಖಾಲಿ ನೀರಿನ ಬಾಟಲಿಗೆ ಕನಿಷ್ಠ ಬೆಲೆ ನಿಗದಿ ಮಾಡಿ ಮರು ಖರೀದಿಸುವಂತೆ ರೂಪಿಸಲು ಸೂಚನೆ ನೀಡಿದೆ. ನೀರನ್ನ ಮಾರಾಟ ಮಾಡುವ ಕಂಪನಿಗಳಿಗೆ ಪ್ಲಾಸ್ಟಿಕ್ ಬಾಟಲಿಯ ವೈಜ್ಞಾನಿಕ ವಿಲೇವಾರಿಯ ಜವಾಬ್ದಾರಿ ಇರುತ್ತದೆ. ಈ ಹಿನ್ನೆಲೆ ಖಾಲಿ ಬಾಟಲ್ಗಳನ್ನು ಕನಿಷ್ಠ ದರ ನೀಡಿ ಮರಳಿ ಖರೀದಿಸುವಂತೆ ನಿಯಮ ರೂಪಿಸಲು ಸೂಚಿಸಿದ್ದಾಗಿ ಸಚಿವರು ಹೇಳಿದ್ದಾರೆ.
ಛತ್ತೀಸ್ಗಢದ ಮಾವೋವಾದಿಗಳ ಅಡಗುತಾಣದಿಂದ ಭದ್ರತಾ ಪಡೆ 8 ಲಕ್ಷ ನಗದು ಮತ್ತು ಸ್ಫೋಟಕಗಳನ್ನು ವಶಪಡಿಸಿಕೊಂಡಿದೆ. ಮೈನ್ಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಪಂಡ್ರಿಪಾನಿ ಗ್ರಾಮದ ಅರಣ್ಯ ಪ್ರದೇಶದಲ್ಲಿ ಈ ಹಣ ವಶಪಡಿಸಿಕೊಳ್ಳಲಾಗಿದೆ.
ಈ ಪ್ರದೇಶದಲ್ಲಿ ನಕ್ಸಲರ ಶಿಬಿರ ಇರುವ ಬಗ್ಗೆ ಲಭ್ಯವಾದ ಮಾಹಿತಿ ಆಧಾರದ ಮೇಲೆ ಆರಂಭಿಸಲಾದ ಕಾರ್ಯಾಚರಣೆಯಲ್ಲಿ ಎಸ್ಟಿಎಫ್, ಸಿಆರ್ಪಿಎಫ್ ಮತ್ತು ಅದರ ಗಣ್ಯ ಘಟಕವಾದ ಸಿಒಬಿಆರ್ಎ ಮತ್ತು ಜಿಲ್ಲಾ ಪಡೆಗೆ ಸೇರಿದ ಸಿಬ್ಬಂದಿ ಪಾಲ್ಗೊಂಡಿದ್ದರು ಎಂದು ಪೊಲೀಸ್ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ.
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV, ಇದು ಕನ್ನಡಿಗರ ಭರವಸೆ.